ನಮಸ್ಕಾರ ವೀಕ್ಷಕರೇ, ಪ್ರಮುಖ ಸುದ್ದಿಗೆ ಸ್ವಾಗತ. ನಾನು ರಾಘವೇಂದ್ರ. ಇವತ್ತಿನ ಪ್ರಮುಖ ಸುದ್ದಿ ಬಗ್ಗೆ ನಾನು ಮಾತನಾಡೋಕೆ ಇವತ್ತಿನ ಜೊತೆ ಬಂದಿದ್ದೇನೆ. ಇವತ್ತಿನ ಪ್ರಮುಖ ಸುದ್ದಿ ಏನಪ್ಪಾ ಅಂತ ಅಂದ್ರೆ, ಕಳೆದ ಒಂದು ತಿಂಗಳ ಹಿಂದೆ ಏನೋ ಒಂದೂವರೆ ತಿಂಗಳ ಹಿಂದೆ ನಾವು ಏನು ಚಿತ್ತಾಪೂರ್ ತಾಲೂಕಿನ ಇವಣಿ ಗ್ರಾಮ ಪಂಚಾಯಿತಿಯ ಕತೆ ವ್ಯಥೆ ಬಗ್ಗೆ ಸುದ್ದಿಯನ್ನು ಮಾಡಿದ್ವಿ. ಈ ಗ್ರಾಮದಲ್ಲಿ ಕುಡಿಯೋಕೆ ನೀರಿಲ್ಲ, ಸೂಕ್ತವಾದ ಶೌಚಾಲಯ ಇಲ್ಲ, ಅಲ್ಲದೆ ಸೂಕ್ತವಾದ ರಸ್ತೆಗಳು ಇಲ್ಲ. ಇದರಿಂದ ಗ್ರಾಮ ಪಂಚಾಯಿತಿಯ ಕೇಂದ್ರ ಸ್ಥಾನವಾಗಿರುವ ಇವಣಿ ಗ್ರಾಮದಲ್ಲಿ ಸಾರ್ವಜನಿಕರು, ಮಹಿಳೆಯರು ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಇದರ ಬಗ್ಗೆ ಗಮನ ಹರಿಸಿ ಅಂತ ತಹಸೀಲ್ದಾರ್ ಹಾಗೂ ತಾಲೂಕಾ ಪಂಚಾಯತ್ EO, PDO ಅವ್ರಿಗೆ ಒಂದು ಮಾಹಿತಿಯನ್ನು ನೀಡಲಾಗಿತ್ತು. ಈ ಒಂದು ಮಾಹಿತಿಯನ್ನ RJ 32 Kannada TV ವಾಹಿನಿಯಿಂದ ನೀಡಿದ ನಂತರ ಏನಾಯಿತು ಅಂದಾಗ, ಅಧಿಕಾರಿಗಳು ಡಿಆಕ್ಟಿವೇಟ್ ಆಗಿರೋರು ಆಕ್ಟಿವೇಟ್ ಆದರು. ಅಧಿಕಾರಿಗಳು ಎಲ್ಲಿ ಓಡ್ ಬಂದರು ಅಂದ್ರೆ, ಚಿತ್ತಾಪೂರ್ ತಾಲೂಕಿನ ಇವಣಿ ಗ್ರಾಮದ ಗ್ರಾಮ ಪಂಚಾಯತ್ ಕೇಂದ್ರ ಸ್ಥಾನಕ್ಕೆ ಬಂದರು. ಈ ಒಂದು ಸಮಸ್ಯೆ ಬಗ್ಗೆ ನಾವು ಗ್ರಾಮ ಪಂಚಾಯತ್ PDO ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ತಾಲೂಕಾ ಪಂಚಾಯತ್ EO ಆಗಿರ್ಬೋದು, ಇವರೆಲ್ರಿಗೂ ಕೂಡ ಕರೆ ಮಾಡಿ ಇಂತಹ ಸಮಸ್ಯೆ ಇದೆ, ಗ್ರಾಮದಲ್ಲಿ ಪರದಾಡುವಂತಹ ಪರಿಸ್ಥಿತಿ ಇದೆ ಅಂತ ಒಂದು ಮಾಹಿತಿಯನ್ನು ನೀಡಿದಾಗ ಅವರು ಗ್ರಾಮಕ್ಕೆ ಆಗಮಿಸುತ್ತಾರೆ. ಗ್ರಾಮಕ್ಕೆ ಆಗಮಿಸಿ ಅಲ್ಲಿನ ವೀಕ್ಷಣೆಯನ್ನು ಮಾಡಿ ಕೇವಲ 15 ಇಲ್ಲ 20 ದಿನ ಅಥವಾ ಒಂದು ತಿಂಗಳಲ್ಲಿ ಈ ಸಮಸ್ಯೆಯನ್ನು ಬಗೆಹರಿಸುವಂತಹ ಕೆಲಸವನ್ನು ನಾವು ಮಾಡ್ತೇವೆ ಅಂತ ನಮ್ಮ ವಾಹಿನಿಗೆ ಮಾಹಿತಿಯನ್ನು ಅವರು ನೀಡ್ತಾರೆ. ಯಾರು? PDO Renuka ಅವರು ಮತ್ತು ತಹಸೀಲ್ದಾರ್ ನಾಗಯ್ಯ ಸ್ವಾಮಿಯವರು, ಅಲ್ಲದೆ ತಾಲೂಕಾ ಪಂಚಾಯತ್ EO Akram Pasha, ಇವರೆಲ್ಲರೂ ಕೂಡ ಮಾಹಿತಿಯನ್ನು ನೀಡ್ತಾರೆ. ಹೌದು, ಸರಿಯಾಗಿ ಕೆಲಸವನ್ನ ಮಾಡ್ತಾರೆ ಅನ್ನೋ ಒಂದು ಭರವಸೆಯಿಂದ ಅಲ್ಲಿರ್ತಕ್ಕಂತಹ ಜನರು, ಅಲ್ಲಿರ್ತಕ್ಕಂಥ ಎಲ್ಲ ಮಹಿಳೆಯರು, ಅಧಿಕಾರಿಗಳು ನಮ್ಮ ಊರಿಗೆ ಬಂದು ಹೋಗಿದ್ದಾರೆ, ಏನಾದರೂ ಒಂದು ಬದಲಾವಣೆ ಆಗುತ್ತೆ ಅನ್ನೋ ಒಂದು ನಿರೀಕ್ಷೆಯಲ್ಲಿ ಇದ್ರು. ಆದರೆ ಅಧಿಕಾರಿಗಳು ಬಂದಿದ್ದು ಮಾತ್ರ ಕೇವಲ ಒಂದು ಮಾಧ್ಯಮ ಅವರಿಗೆ ಈ ವಿಷಯ ಮುಟ್ಟಿಸಿದ ನಂತರ ಸುಮ್ಮನೆ ಕಾಟಾಚಾರಕ್ಕೆ ಬಂದು ಹೋಗಿದ್ದಾರೆ ಅಂತ ಇತ್ತೀಚಿನ ದಿನಗಳಲ್ಲಿ ತಿಳಿದು ಬಂತು. ಅದು ಹೇಗೆ? ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ನೀರಿನ ವ್ಯವಸ್ಥೆ ಇರಲಿಲ್ಲ. ನೀರಿನ ವ್ಯವಸ್ಥೆಯನ್ನ ಕೇವಲ ಒಂದು ವಾರದಲ್ಲಿ ಮಾಡ್ತೀನಿ ಅಂತ ಹೇಳಿ ತಹಸೀಲ್ದಾರ್ ನಾಗಯ್ಯ ಸ್ವಾಮಿ ಮತ್ತು ತಾಲೂಕಾ ಪಂಚಾಯತಿಯು ಅಕ್ರಮ್ ಪಾಷಾ ಮತ್ತು PDO ಅವರು ಜಾರಿಕೊಂಡ್ರು. ಇನ್ನು ಗ್ರಾಮ ಪಂಚಾಯಿತಿಯ 4 ಸದಸ್ಯರು ಇದ್ದು ಕೂಡ ಇಲ್ಲದಂತೆ ವೇಸ್ಟ್ ಅಂತೀವಿ ನಾವು ಇವರಿಗೆ. ಗ್ರಾಮ ಪಂಚಾಯಿತಿಯ ಕೇಂದ್ರ ಸ್ಥಾನದಲ್ಲಿಯೇ ನೀರಿನ ಸಮಸ್ಯೆ ಇದೆ, ರಸ್ತೆ ಸಮಸ್ಯೆ ಇದೆ, ಇಷ್ಟೆಲ್ಲ ಇದ್ರೂ ಕೂಡ ಒಂದು ಮಾತನ್ನು ಕೂಡ ಆಡೋಕೆ ಬಾರದಂತಹ ಗ್ರಾಮ ಪಂಚಾಯಿತಿಯ 4 ಸದಸ್ಯರು ಅಲ್ಲಿದ್ದಾರೆ. ಇವರು ಕೆಲಸಕ್ಕೆ ಬಾರದವರು. ಇನ್ನೊಂದು ಪ್ರಮುಖ ವಿಷಯ, ಗ್ರಾಮದಲ್ಲಿ ರಾತ್ರಿ 8 ಗಂಟೆಗೆ ಈಗ ಮಹಿಳೆಯರು ಏನ್ ಮಾಡ್ತಿದ್ದಾರೆ? ನೀರು ತೆಗೆದುಕೊಂಡು ಬರೋದಕ್ಕೆ ಬೋರ್ವೆಲ್ಗಳ ತನಕ ಹೋಗ್ತಿದ್ದಾರೆ. ರಾತ್ರಿ 8, 9, 10ರ ತನಕ ಲೈನಲ್ಲಿ ನಿಂತು ಮಹಿಳೆಯರು ಏನ್ ಮಾಡ್ತಾ ಇದ್ದಾರೆ? ನೀರನ್ನ ತಗೊಳ್ತಾ ಇದ್ದಾರೆ. ಯಾವ್ದಪ್ಪ ನೀರು ತಗೊಳ್ತಾ ಇದ್ದಾರೆ? ಬೋರ್ವೆಲ್ ಸುತ್ತಮುತ್ತ ಎಲ್ಲ ಸ್ವಚ್ಛ ಇದೆ ಇಲ್ಲ? ವಿಷಜಂತುಗಳು ಬಂದು ಕಚ್ಚಿದ್ರೆ ಯಾರು ಹೊಣೆ? ತಹಸೀಲ್ದಾರರು, ತಾಲೂಕಾ ಪಂಚಾಯತ್ EO ಅವರು, PDO ಅವರು ಗಾಳಿಯಲ್ಲಿ ಗುಂಡು ಹೊಡೆದ ಹಾಗೆ ಮಾತನ್ನ ಹೇಳಿದ್ರು. ಆದ್ರೆ ಇವತ್ತು ಗ್ರಾಮದ ಪರಿಸ್ಥಿತಿ ಮೊದಲು ಹೇಗಿತ್ತೋ ಅದಕ್ಕಿಂತ ಹೆಚ್ಚಿನವಾಗಿ ತತ್ತರವಾಗಿದೆ. ಅಷ್ಟು ಪರಿಸ್ಥಿತಿ ಹಾಳಾಗೋಗಿದೆ. ಮತ್ತೆ ಈ ಅಧಿಕಾರಿಗಳೆಲ್ಲ ಏರೋಪ್ಲೇನ್ ಮೂಡಲ್ಲಿದ್ದಾರೆ. ಯಾರು ಕನೆಕ್ಟ್ ಮಾಡಿದ್ರು ಕೂಡ ಅವ್ರಿಗೆ ಕನೆಕ್ಟ್ ಆಗಲ್ಲ. ಅಧಿಕಾರಿಗಳಿದ್ದಾರೆ, ಏರೋಪ್ಲೇನ್ ಮೂಡಲ್ಲಿದ್ದಾರೆ. ಅವ್ರಿಗೆ ಏರೋಪ್ಲೇನ್ ಮೂಡಿಂದ ಆಚೆ ಬರೋಕ್ ಸಾಧ್ಯನೇ ಆಗ್ತಾ ಇಲ್ಲ. ಗ್ರಾಮ ಪಂಚಾಯಿತಿಯಲ್ಲಿ ಇಷ್ಟೊಂದು ಸಮಸ್ಯೆ ಇದ್ರೂ ಕೂಡ ಕೇವಲ ಮಾಧ್ಯಮದಲ್ಲಿ ಬಂದ ಕೆಲವು ದಿನಗಳ ಕೆಲಸ ಮಾಡಿಸಿ ಅದಾದ ನಂತರ ಏನ್ ಮಾಡ್ತಾರೆ? ಏನಾದ್ರೂ ಮಾಡ್ಕೊಂಡು ಹಾಳಾಗೋಗ್ಲಿ ಅಂತ ಬಿಟ್ಬಿಟ್ಟಿದ್ದಾರೆ. ಅಂದ್ರೆ ನಿಷ್ಕಾಳಜಿ, ನೇರವಾಗಿ ನಿಷ್ಕಾಳಜಿ ಅದು ತೋರಿಸ್ತಾ ಇದೆ. ರಸ್ತೆಗಳನ್ನ ನೋಡಿದ್ರೆ ಅದೇ ಗುಂಡಿಯಲ್ಲಿ ಓಡಾಡುವ ಪರಿಸ್ಥಿತಿ.
ಅಧಿಕಾರಿಗಳು ಗ್ರಾಮ ಪಂಚಾಯತಿಗೆ ಬಂದಿದ್ರು, ಎಸ್. ಆದರೆ ನಾನೀಗ ಮಾತನಾಡ್ತಿರೋದು ಬಹಳ ಇಂಪಾರ್ಟೆಂಟ್. ಗ್ರಾಮದಲ್ಲಿರ್ತಕ್ಕಂತಹ ಸೋ ಕಾಲ್ಡ್ ಲೀಡರ್ಗಳೇನಿರ್ತಾರೆ, ನಿಮ್ಮ ಮತಕ್ಷೇತ್ರದಲ್ಲಿ ಇನ್ನು ಅಕ್ರಮ ಮರಳು ನಡೀತಾ ಇದೆ ಅಂತ ಸುದ್ದಿ ಬಂದಾಗ ಉದ್ದುದ್ದ ವಾಟ್ಸಪ್ ಗ್ರೂಪಲ್ಲಿ ಆಡಿಯೋ ಚಾಟ್ ಮಾಡುವಂತಹ ಸೋ ಕಾಲ್ಡ್ ಮುಖಂಡ್ರೆ, ಯಾಕೆ ಅಧಿಕಾರಿಗಳ ಎದುರೋಗಿ ನಿಮ್ಮ ಗ್ರಾಮ ಪಂಚಾಯಿತಿಯ ಸಮಸ್ಯೆಗಳ ಬಗ್ಗೆ ಹೇಳೋಕ್ಕಾಗ್ತಿಲ್ವಾ? ನಿಮ್ಮ ಗ್ರಾಮದಲ್ಲಿ ಇಷ್ಟೊಂದು ಸಮಸ್ಯೆ ಇದೆ, ಯಾಕೆ ಧ್ವನಿ ಎತ್ತೋಕ್ ದಮ್ಮಿಲ್ವಾ? ನಿಮ್ಮ ಗ್ರಾಮ ಅದು, ತಾಲೂಕಾ ಬಿಟ್ಬಿಡಿ, ತಾಲೂಕಾದಲ್ಲಿರುವ ಒಂದು ಗ್ರಾಮದ ಬಗ್ಗೆ ನಿಮಗೆ ಕಾಳಜಿ ಇಲ್ಲ ಅಂತಂದ್ರೆ ತಾಲೂಕದ ಬಗ್ಗೆ ಯಾಕೆ ಮಾತಾಡ್ತೀರಿ ನೀವು? ಯಾವನ ಅಕ್ರಮ ಮರಳು ಸಾಗಾಟ ಮಾಡ್ತಾನೆ ಅಂತ ಅವ್ರಿಗೆ ಬೆಂಬಲವನ್ನ ಕೊಡ್ತೀರಿ. ಗ್ರಾಮ ಪಂಚಾಯಿತಿಯಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆ ಇದೆ, ಒಬ್ಬನೂ ಕೂಡ ಮಾತಾಡೋಕೆ ರೆಡಿ ಇಲ್ಲ. ಏಕೆ? ಅಕ್ರಮ ಮಾಡೋಕ್ ಮಾತಾಡೋಕ್ ಬರುತ್ತೆ, ಗ್ರಾಮದ ಅಭಿವೃದ್ಧಿ ಮಾತಾಡೋಕ್ ಬರಲ್ಲ. ಉದ್ದುದ್ದ ಭಾಷಣಗಳು ಬೇರೆ ಇವ್ರದ್ದು. ಸೋ ಕಾಲ್ಡ್ ಲೀಡರ್ಸ್ ಅಂತ ಅದಕ್ಕೆ ಹೇಳ್ತಾ ಇರೋದು. ಗ್ರಾಮ ಪಂಚಾಯಿತಿಯ 4 ಸದಸ್ಯರನ್ನ ಒಳಗೊಂಡು ಇವರೆಲ್ಲ ಸೋ ಕಾಲ್ಡ್ ಲೀಡರ್ಸ್. ಇವ್ರಿಗೆ ಯಾವುದೇ ಅಭಿವೃದ್ಧಿ ಕಾರ್ಯ ಗೊತ್ತಿಲ್ಲ, ಏನು ಮಾಡೋಕ್ ಬರಲ್ಲ. ಗ್ರಾಮದಲ್ಲಿ ಸಮಸ್ಯೆ ಇದೆ ಅಂತ ಅಧಿಕಾರಿಗಳು ಗ್ರಾಮಕ್ಕೆ ಬಂದಾಗ ಅವರ ಜೊತೆ ಫೋಟೋವನ್ನು ತೆಗೆದುಕೊಂಡು ವಾಟ್ಸಪ್ಗೆ ಸ್ಟೇಟಸ್ಗೆ ಹಾಕುವಂತ ಇಂತಹ ಒಂದು ಮುಖಂಡರು ಇದ್ದು ಕೂಡ ಪ್ರಯೋಜನ ಇಲ್ಲ. ಜನರೇ ಎಚ್ಚೆತ್ಕೊಳ್ಳಿ. ಅಧಿಕಾರಿಗಳು ಬಂದಾಗ ಯಾಕಾಗ್ತಾ ಇಲ್ಲ ನಮ್ಮೂರಿಗೆ, ಯಾಕೆ ಈ ಸಮಸ್ಯೆ ಆಗ್ತಾ ಇದೆ ಅಂತ ನಿಂತಲ್ಲಿ ಕೇಳುವಂತಹ ದಮ್ಮಿಲ್ಲದಂತಹ ಸೋ ಕಾಲ್ಡ್ ಲೀಡರ್ಸ್. ನನಗವ್ರು ಗೊತ್ತು, ನಾನು ಹಾಗೆ ನಾನು ಹೀಗೆ ಇಲ್ಲ. ನಿಮ್ಮ ಗ್ರಾಮದಲ್ಲಿ ಒಂದು ಅಭಿವೃದ್ಧಿ ಕೆಲಸ ಮಾಡಿಸೋಕೆ ಆಗ್ತಾ ಇಲ್ಲ ಅಂತಂದ್ರೆ ನೀವು ಆ ಗ್ರಾಮದಲ್ಲಿ ಇದ್ದು ಕೂಡ ಸತ್ತ ಹಾಗೆ. ಸಾರ್ವಜನಿಕರು ನಿಮ್ಮನ್ನ ಯಾಕೆ ಆರಿಸಿ ತರ್ತಾರೆ ಅಂತ ಅಂದ್ರೆ, ಯಾಕೆ ನೀವು ನಾನು ಆ ಶಾಸಕನ ಬೆಂಬಲಿಗ, ನಾನು ಆ ಮುಖಂಡನ ಬೆಂಬಲಿಗ ಅಂತ ಹೇಳ್ಕೊಂಡು ಊರಲ್ಲಿ ತಿರುಗಾಡ್ತೀರಲ್ಲ. ಬಿಜೆಪಿ ಇರಿ, ಕಾಂಗ್ರೆಸ್ ಇರಿ, JDS ಇರಿ, ಯಾರೇ ಇರಿ, ನಿಮಗೆ ಧ್ವನಿ ಎತ್ತೋಕೆ ಬರ್ತಾ ಇಲ್ಲ ಅಂತಂದ್ರೆ ನೀವು ಸತ್ತ ಹಾಗೆ. ಜನರ ಮುಂದೆ ಜನರ ಸಮಸ್ಯೆಗಳನ್ನ ಕೇಳೋಕೆ ಆಗ್ತಾ ಇಲ್ಲ ನಿಮಗೆ ಅಂತಂದ್ರೆ ಜನರ ಪಾಲಿಗೆ ನೀವು ಸತ್ತ ಹಾಗೆ. ಸೋ ಕಾಲ್ಡ್ ಲೀಡರ್ಸ್ಗಳಿಗೆ ಹೇಳ್ತಾ ಇದ್ದೀನಿ.
ಜನರ ಸಮಸ್ಯೆಗಳನ್ನ ಬಗೆಹರಿಸೋಕಾಗದೇ ಇರತಕ್ಕಂಥ ನೀವು ಲೀಡರ್ಸ್ಗಳೇ ಅಲ್ಲ. ಒಂದು ಗ್ರಾಮ ಪಂಚಾಯಿತಿಯ ರಸ್ತೆ ಸುಧಾರಣೆ ಮಾಡಲು ಆಗ್ತಾ ಇಲ್ಲ, ಮಾಡಿಸೋಕಾಗ್ತಾ ಇಲ್ಲ ನಿಮ್ಮ ಕೈಯಿಂದ. ನೀವೇನು ರಾಜಕಾರಣ ಮಾಡ್ತೀರಿ? ಬೇರೆಯವ್ರಿಗೆ ಬಕೆಟ್ ಹಿಡಿಯೋದನ್ನ ಮೊದಲು ಬಿಡಿ. ರಾಜಕೀಯ ಮಾಡಿ ಹೊರತು ಬೇರೆ ಇನ್ನೇನೋ ಮಾಡಬೇಡಿ. ಜನರ ಸಮಸ್ಯೆಗಳನ್ನ ಬಗೆಹರಿಸುವಂತ ಕೆಲಸ ಮಾಡಿ ಅಂತ ಅಧಿಕಾರಿಗಳಿಗೆ ಹೇಳಿದ್ರೆ ಅಧಿಕಾರಿಗಳು ನುಡಿಸ್ಕೊಳ್ತಾರೆ. ಯಾಕೆ ಬೇಕು ನಿಮಗೆ ಅಧಿಕಾರ? ಮಾಧ್ಯಮದವರು, ಪತ್ರಿಕೆಯವರು ಯಾರೇ ಒಬ್ರು ಸ್ವಲ್ಪ ಬರ್ದಾಗ ಆಗ ನೀವು ಹೋಗಿ ಗ್ರಾಮಕ್ಕೆ ಭೇಟಿ ಕೊಡ್ತೀರಿ. ಬಹಳ ದೊಡ್ಡ ಅಭಿವೃದ್ಧಿ ಕೆಲಸ ಮಾಡ್ತಾರೆ, ಈಗ ಅಧಿಕಾರಿಗಳು ಭೇಟಿ ಕೊಟ್ಟರು, ನಮ್ಮ ಇಂಪ್ಯಾಕ್ಟ್ ಸುದ್ದಿ ಆಯಿತು. ನಾವೇ ಹೇಳಿದ್ದಿದ್ದು, ನಾನೇ ಹೇಳ್ತಾ ಇದ್ದೀನಿ. ಆದರೆ ನೀವು ಅಲ್ಲಿ ಹೋಗ್ತೀರಾ, ಬರ್ತೀರಾ, ಸುಮ್ಮನೆ ಇರ್ತೀರಾ. ಗಾಂಧೀಜಿಯ ಮೂರು ಕೋತಿಗಳನ್ನು ನೋಡಿದಾಗ ಆಗುತ್ತೆ. ಯಾಕಂದ್ರೆ ಕೇಳಬಾರ್ದು, ಕೇಳಿಸ್ಕೊಳ್ಬಾರ್ದು, ಮಾತಾಡಬಾರ್ದು, ನೋಡಬಾರ್ದು. ಇಂತಹ ಪರಿಸ್ಥಿತಿಯನ್ನ ಗ್ರಾಮ ಪಂಚಾಯತ್ಗೆ ತಂದಿಟ್ಟಿದ್ದೀರಿ ನೀವೀಗ. ಆ ಗ್ರಾಮ ಪಂಚಾಯತಲ್ಲಿ ರಾತ್ರಿ 8ರ ಸುಮಾರಿಗೆ, 9ರ ಸುಮಾರಿಗೆ, 10ರ ಸುಮಾರಿಗೆ ಮಹಿಳೆಯರು ನೀರಿಗಾಗಿ ಪಡೆದಾಡ್ತಾ ಇದ್ದಾರೆ. ಆ ಒಂದು ವೀಟಿ ಇದೆ, ನೋಡ್ಕೊಂಡು ಬನ್ನಿ.
ಹಾಂ, ಟೈಮ್ ನೋಡ್ರಿ. ಇವಣಿ ಊರಾಗ ನೀರು ಕುಡಿಯೋ ಹಾಲತ್ತು ಏನದ? ಕುಡಿಲಕ್ಕನ ಕುಡ್ರಿ ಪಂಚಾಯತ್ದವ್ರಿ ನೀರು. ಬಟ್ಟೆ ಒಕ್ಕಲಕ ಮೈ ತೊಕೊಲಕ ಇಲ್ಲಿಕಿರಿಲ್ಲ, ಸುಮ್ ಕುಡಿಲಕ್ಕನ ಕುಡ್ರಿ. ಮಂದಿ ಎಂಟಿಗೆ ಹೊಂಟ್ರ ನೀರು 8 ಆಗ್ಯದ, ಬೋರಿಂಗ್ ಬಲ್ಲಿ ಬಂದು ನಿಂತಾರೆ ಕತ್ತಲಾಗ. ದಾರಿನೇ ಇಲ್ಲ, ಮಣ್ಣಿಲ್ಲ, ಏನಿಲ್ಲ ಅಂದ್ರೆ ಸುಮ್ಮ ನೀರನ್ನ ಕುಡ್ರಿ. ಊರಾಗ ಮಂದಿ ನೀರನ್ನ ಕುಡೀಲಿ ನಿಮ್ಮ ಹೆಸ್ರ ಮೇಲೆ. ಪಂಚಾಯತ್ ಅದ, ಖಾಲಿ ಹೆಸ್ರಿಗೆ ನೀರಿನ ಸಲ್ಯಾಕನ ಅದ ಅಂತ ತಿಳಿ. ಅಣ್ಣ, ಹಾಂ, ಟೈಮ್ ನೋಡ್ರಿ. ಇವಣಿ ಊರಾಗ ನೀರು ಕುಡಿಯೋ ಹಾಲತ್ತು ಏನದ? ಕುಡಿಲಕ್ಕನ ಕುಡ್ರಿ ಪಂಚಾಯತ್ದವ್ರಿ ನೀರು. ಬಟ್ಟೆ ಒಕ್ಕಲಕ ಮೈ ತೊಕೊಲಕ ಇಲ್ಲಿಕಿರಿಲ್ಲ, ಸುಮ್ ಕುಡಿಲಕ್ಕನ ಕುಡ್ರಿ. ಮಂದಿ ಎಂಟಿಗೆ ಹೊಂಟ್ರ ನೀರು 8 ಆಗ್ಯದ, ಬೋರಿಂಗ್ ಬಲ್ಲಿ ಬಂದು ನಿಂತಾರೆ ಕತ್ತಲಾಗ. ದಾರಿನೇ ಇಲ್ಲ, ಮಣ್ಣಿಲ್ಲ, ಏನಿಲ್ಲ ಅಂದ್ರೆ ಸುಮ್ಮ ನೀರನ್ನ ಕುಡ್ರಿ. ಊರಾಗ ಮಂದಿ ನೀರನ್ನ ಕುಡೀಲಿ ನಿಮ್ಮ ಹೆಸ್ರ ಮೇಲೆ. ಪಂಚಾಯತ್ ಅದ, ಖಾಲಿ ಹೆಸ್ರಿಗೆ ನೀರಿನ ಸಲ್ಯಾಕನ ಅದ ಅಂತ ತಿಳಿ. ಅಣ್ಣ, ಹಾಂ, ಟೈಮ್ ನೋಡ್ರಿ. ಇವಣಿ ಊರಾಗ ನೀರು ಕುಡಿಯೋ ಹಾಲತ್ತು ಏನದ? ಕುಡಿಲಕ್ಕನ ಕುಡ್ರಿ ಪಂಚಾಯತ್ದವ್ರಿ ನೀರು. ಬಟ್ಟೆ ಒಕ್ಕಲಕ ಮೈ ತೊಕೊಲಕ ಇಲ್ಲಿಕಿರಿಲ್ಲ, ಸುಮ್ ಕುಡಿಲಕ್ಕನ ಕುಡ್ರಿ. ಮಂದಿ ಎಂಟಿಗೆ ಹೊಂಟ್ರ ನೀರು 8 ಆಗ್ಯದ, ಬೋರಿಂಗ್ ಬಲ್ಲಿ ಬಂದು ನಿಂತಾರೆ ಕತ್ತಲಾಗ.
ದಾರಿನೇ ಇಲ್ಲ, ಮಣ್ಣಿಲ್ಲ, ಏನಿಲ್ಲ ಅಂದ್ರೆ ಸುಮ್ಮ ನೀರನ್ನ ಕುಡ್ರಿ. ಊರಾಗ ಮಂದಿ ನೀರನ್ನ ಕುಡೀಲಿ. ನಿಮ್ಮ ಹೆಸ್ರ ಮೇಲೆ ಪಂಚಾಯತ್ ಅದ, ಖಾಲಿ ಹೆಸ್ರಿಗೆ ನೀರಿನ ಸಲ್ಯಾಕನ ಅದ ಅಂತ ತಿಳಿ ಅಣ್ಣ.
ಹೆಸರು ನೋಡಿದ್ರಲ್ಲ, ರಾತ್ರಿ ಮಹಿಳೆಯರು ಯುವಕರು ನೀರಿಗಾಗಿ ಪರದಾಡ್ತಾ ಇದ್ದಾರೆ. ಅಧಿಕಾರಿಗಳೇ, ಒಂದು ನೀರಿನ ವ್ಯವಸ್ಥೆಯನ್ನು ಮಾಡೋಕೆ ನಿಮ್ಮ ಕೈಲಿ ಆಗ್ತಾ ಇಲ್ಲ. ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೇಂದ್ರ ಸ್ಥಾನದಲ್ಲಿರುವ ಇವಣಿ ಗ್ರಾಮಕ್ಕೆ ನೀರಿಲ್ಲ. ಇನ್ನು ಬೇರೆ ಬೇರೆ ಗ್ರಾಮಗಳ ಪರಿಸ್ಥಿತಿ ಏನಿದೆ? ಅಧಿಕಾರಿಗಳು ನಿದ್ದೆಯಿಂದ ಏಳ್ಬೇಕು. ಕೇವಲ ಒಂದು ದಿನ ಎರಡು ದಿನ ಮಾತ್ರಕ್ಕೆ ನೀರಿನ ಸಮಸ್ಯೆ ಬಗೆಹರಿಸೋದಲ್ಲ. ಬೇಸಿಗೆ ಬರುತ್ತೆ ಈಗ, ಇನ್ನು 2-3 ತಿಂಗಳಲ್ಲಿ ಬೇಸಿಗೆ ಬರುತ್ತೆ, ನೀರಿಗೆ ಹಾಹಾಕಾರ ಶುರುವಾಗುತ್ತೆ. ಆವಾಗ ಮಾಡೋಕ್ಕಿಂತ ಮುಂಚೆ ಈಗ ಎಚ್ಚೆತ್ತುಕೊಂಡ್ರೆ ಒಂದು ಗ್ರಾಮಕ್ಕೆ, ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ನೀರು ಸಿಗುತ್ತೆ. ನೀವು ಇದೇ ರೀತಿಯಾಗಿ ಮೊಂಡುತನವನ್ನ ತೋರಿದ್ರೆ ನಾಳೆ ಜನ ರೊಚ್ಚಿಗೇಳ್ತಾರೆ. ಜನರು ಎಷ್ಟು ಶಾಂತ ಇರಬೇಕು ಅಷ್ಟೇ ಶಾಂತಿ ವರ್ತನೆಯಿಂದ ಇರ್ತಾರೆ. ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಗಮನ ಹರಿಸಿ ಸಾರ್ವಜನಿಕರಿಗೆ ಕುಡಿಯೋಕೆ ನೀರನ್ನ ಕೊಡಿ, ರಸ್ತೆಗಳನ್ನ ಕೊಡಿ, ಬಸ್ ಸೌಲಭ್ಯ ಮಾಡಿ. ಏನೂ ಮಾಡೋದಿಲ್ಲ. ಎಸ್, ಈ ಬಗ್ಗೆ ಅಲ್ಲಿನ ಸೋ ಕಾಲ್ಡ್ ಲೀಡರ್ಸ್ಗಳ ಬಗ್ಗೆ ಮಾತಾಡಬೇಕಾಗುತ್ತೆ. ಗ್ರಾಮ ಪಂಚಾಯಿತಿಯ ಚುನಾವಣೆಗಳು ಬರುತ್ತವೆ, ಹೀಗೆ ಬರ್ಬೋದು. ಮುಂದಿನ ದಿನಗಳಲ್ಲಿ ಪಂಚಾಯಿತಿಯ ಚುನಾವಣೆ ಬರುತ್ತೆ, ತಾಲೂಕಾ ಪಂಚಾಯತ್ ಚುನಾವಣೆ ಬರುತ್ತೆ, ಜಿಲ್ಲಾ ಪಂಚಾಯತ್ ಚುನಾವಣೆ ಬರುತ್ತೆ. ಆ ಸಮಯದಲ್ಲಿ ಗ್ರಾಮಸ್ಥರು ಎಚ್ಚೆತ್ತುಕೊಳ್ಳಿ. ಸತ್ತ ಹಾಗೆ ಇರುವ ಲೀಡರ್ಗಳು ಬೇಕಾಗಿಲ್ಲ. ನಿಮ್ಮ ಕೆಲಸವನ್ನ ಯಾವ ಮಾಡ್ತಾನೋ ಯಾವನು ಮಾಡ್ತಾನೋ ಅವನನ್ನು ಆರಿಸ್ತಾನೆ. ಗ್ರಾಮದಲ್ಲಿ ನೀರಿನ ಸಮಸ್ಯೆ ಇದೆ ಅಂದಾಗ 100ಕ್ಕೆ 100% ಬಗೆಹರಿಸಲಿಕ್ಕಿಲ್ಲ ಆ ಮುಖಂಡ. 50%ದಷ್ಟಾದರೂ ಬಗೆಹರಿಸುವಲ್ಲಿ ತನ್ನ ಎಫರ್ಟನ್ನು ಹಾಕಬೇಕು. ಅಂತಹ ಲೀಡರ್ಸ್ಗಳಿಗೆ ಮುಂದಿನ ದಿನಗಳಲ್ಲಿ ಸಪೋರ್ಟ್ ಮಾಡಿ. ಏನೋ ಈ ಬಗ್ಗೆ ಸಂಪೂರ್ಣವಾದ ವರದಿಯನ್ನು ಕೊಡ್ತೀನಿ. ನಾಳೆ ಮತ್ತೆ ಅಧಿಕಾರಿಗಳಿಗೆ ಮಾತನಾಡೋಣ. ಅಧಿಕಾರಿಗಳು ಏನು ಹೇಳ್ತಾರೆ, ಏನು ಸಮಸ್ಯೆ ಇದೆ, ಯಾಕೆ ಹೀಗಾಗ್ತಾ ಇದೆ ಇವಣಿ ಗ್ರಾಮದಲ್ಲಿ, ಇವಣಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಅಂತ ಇವೆಲ್ಲದರ ಬಗ್ಗೆ ನಾಳೆ ಮತ್ತೆ ಮಾಹಿತಿಯನ್ನು ಪಡೆದುಕೊಂಡು ಸಂಪೂರ್ಣವಾದ ವಿವರವನ್ನು ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ RJ 32 Kannada news, ನೈಜ ನಿಖರ ಸುದ್ದಿ. ನಮಸ್ಕಾರ.